ಓಂ ಶಕ್ತಿ ಓಂ. ಶ್ರೀ ಮಂಗಳ ಕರುಮಾರಿಯಮ್ಮ ದೇವಿಯ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆಗೆದ ದೃಶ್ಯವಿದು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮಿಯವರ ಸಮ್ಮುಖದಲ್ಲಿ ದೇವಿಗೆ ಕುಂಭಾಭಿಷೇಕ ಮಹೋತ್ಸವವು ನೆರವೇರಿತು. ಶ್ರೀ ಮಂಗಳ ಕರುಮಾರಿಯಮ್ಮ ದೇವಿಯ ದರ್ಶನವನ್ನು ಪಡೆದು ಅನುಗ್ರಹವನ್ನು ಪಡೆದವರಲ್ಲಿ ಹೆಚ್ಚು ಹೆಚ್ಚು ಭಕ್ತಾದಿಗಳು, ರಾಜಕಾರಣಿಗಳು, ಉದ್ಯಮಿಗಳು ಹಾಗೂ ಸಿನಿಮಾ ರಂಗದಲ್ಲಿರುವವರು, ಇನ್ನು ಎಲ್ಲ ಭಕ್ತಾದಿಗಳು, ಸಾಮಾನ್ಯ ಭಕ್ತಾದಿಗಳಿಂದ ಹಿಡಿದು ಗವರ್ನರ್ವರೆಗೂ ಎಲ್ಲ ಭಕ್ತಾದಿಗಳು ದೇವಿಯ ದರ್ಶನವನ್ನು ಪಡೆದು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಹೆಚ್ಚು ಹೆಚ್ಚು ರಾಜಕಾರಣಿಗಳು ದೇವಿಯ ದರ್ಶನವನ್ನು ಪಡೆದು ದೇವಿಯ ವಾಗ್ದಾನವನ್ನು ಸ್ವೀಕರಿಸಿ ತಮ್ಮ ರಾಜಕೀಯ ರಂಗದಲ್ಲಿ ಉನ್ನತ ಸ್ಥಾನವನ್ನು ಗಳಿಸಿದ್ದಾರೆ. ದೇವಿಯ ದರ್ಶನವನ್ನು ಪಡೆದ ಗಣ್ಯಾತಿ ಗಣ್ಯ ರಾಜಕೀಯ ವ್ಯಕ್ತಿಗಳಲ್ಲಿ ಎಸ್ ಎಂ ಕೃಷ್ಣರವರು, ಡಿ ಕೆ ಶಿವಕುಮಾರ್ರವರು, ಪ್ರೇಮ ಕಾರ್ಯಪ್ಪ, ದೇವೇಗೌಡರು, ಸರವಣ, ಎಸ್ ಎಂ ಕೃಷ್ಣರವರು, ಗವರ್ನರ್ರಾಗಿದ್ದ ರಮಾದೇವಿಯವರು, ಜೀವರಾಜ್ ಆಳ್ವಾರವರು, ಇನ್ನೂ ಹೆಚ್ಚಿನವರು ದೇವಿಯ ದರ್ಶನವನ್ನು ಪಡೆದು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ರಾಜಕಾರಣಿ ಹಾಗೂ ಮಾಜಿ ಮೇಯರ್ ಆದ ಪ್ರೇಮಾ ಕಾರ್ಯಪ್ಪನವರು ದೇವಿಯ ದರ್ಶನವನ್ನು ಪಡೆದು ದೇವಿಯ ಅನುಗ್ರಹಕ್ಕೆ ಪಾತ್ರರಾದರು. ಮಹಾಲಕ್ಷ್ಮಿ ಲೇಔಟ್ನ ಮುನ್ಸಿಪಾಲಿಟಿ ಕೌನ್ಸಿಲರ್ ಆಗಿದ್ದ ನರೇಂದ್ರ ಬಾಬುರವರು ದೇವಿಯವರ ದರ್ಶನವನ್ನು ಪಡೆದು ದೇವಿಯವರ ಅನುಗ್ರಹದಿಂದ ಎಂಎಲ್ಎ ಆದರು. ಭಾರತೀಯ ರಾಜಕಾರಣಿ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ಭಾರತದ ಕೇಂದ್ರ ಗೃಹ ಸಚಿವರಾಗಿದ್ದ ಬೂಟಾ ಸಿಂಗ್ರವರು ಬಿಹಾರದ ರಾಜ್ಯಪಾಲರಾಗಿದ್ದಾಗ ದೇವಿಯವರನ್ನು ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾದರು. ಮಾಜಿ ಮೇಯರ್ ಆದ ಹುಚ್ಚಪ್ಪನವರು ಮಂಗಳ ಕರುಮಾರಿಯಮ್ಮ ದೇವಿಯ ದರ್ಶನವನ್ನು ಪಡೆದು ಪುನೀತರಾದರು. ಕನ್ನಡ ಸಿನಿಮಾ ರಂಗದ ಹಿರಿಯ ನಾಯಕನಾದ ಅನಂತ್ನಾಗ್ರವರು ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ದೇವಸ್ಥಾನದ ರಸ್ತೆಯನ್ನು ಶ್ರೀ ಮಂಗಳ ಕರುಮಾರಿಯಮ್ಮ ರಸ್ತೆ ಎಂದು ನಾಮಕರಣ ಮಾಡಿದರು. ಮಾಜಿ ಪ್ರಧಾನಿಯಾದ ದೇವೇಗೌಡರು, ಟಿ ಎ ಸರವಣ, ಇನ್ನೂ ಹೆಚ್ಚಿನ ಗಣ್ಯರುಗಳು ದೇವಿಯ ದರ್ಶನವನ್ನು ಪಡೆದು ಅವ ದೇವಿಯ ಅನುಗ್ರಹಕ್ಕೆ ಪಾತ್ರರಾದರು.
ರಾಜ್ಯಪಾಲರಾಗಿದ್ದ ರಮಾದೇವಿಯವರು ದೇವಸ್ಥಾನವನ್ನು ಭೇಟಿ ಕೊಟ್ಟು ದೇವಿಯ ದರ್ಶನವನ್ನು ಪಡೆದು ಅಲ್ಲಿ ನೆರೆದಿದ್ದ ನೂರಾರು ಮುತ್ತೈದೆಯರಿಗೆ ಬಾಗಿಣವನ್ನು. ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಲಕ್ಷಾರ್ಚನೆ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮುತ್ತೈದೆಯರು ಭಾಗವಹಿಸಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾದರು. ಶ್ರೀ ಮಂಗಳ ಕರುಮಾರಿಯಮ್ಮ ದೇವಿಯು ತನ್ನನ್ನು ನಂಬಿ ಬಂದ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಬಂದಿದ್ದಾಳೆ. ಮದುವೆಯಾಗದ ಕನ್ಯೆಯರಿಗೆ ವಿವಾಹ ಭಾಗ್ಯವನ್ನು, ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯವನ್ನು, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು, ಮನೆಯಲ್ಲಿ ಸುಖ, ಶಾಂತಿ ಹಾಗೂ ನೆಮ್ಮದಿಯನ್ನು ಕರುಣಿಸುತ್ತಿದ್ದಾಳೆ. ಮಂಗಳ ಕರುಮಾರಿಯಮ್ಮ ದೇವಿಯ ಮಹಿಮೆ ತುಂಬ ಮಹತ್ವವಾದದ್ದು. ಶ್ರೀ ಮಂಗಳ ಕರುಮಾರಿಯಮ್ಮ ದೇವಿಯ ಮಹಾತ್ಮೆಯನ್ನು ತಿಳಿಯಲು ಪ್ರತಿ ಹಬ್ಬ ಹಾಗೂ ವಿಶೇಷ ದಿನಗಳಲ್ಲಿ ನಡೆಯುವ ದೇವಿಯ ಅಲಂಕಾರ, ವಿಶೇಷ ಪೂಜೆಗಳನ್ನು, ಆಚರಣೆಗಳನ್ನು, ಈ ಎಲ್ಲ ಕುರಿತಾದ ವಿವರಗಳನ್ನು ತಿಳಿಯಲು ಶ್ರೀ ಮಂಗಳ ಕರುಮಾರಿಯಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಂಗಳ ಕರುಮಾರಿಯಮ್ಮ ಭಕ್ತರೆಲ್ಲರೂ ಈ ವಿಡಿಯೋ ಲಿಂಕನ್ನು ತಮ್ಮ ಬಂಧು ಬಾಂಧವರೊಂದಿಗೆ ಶೇರ್ ಮಾಡಿ.